ರಾಧವ, ಹೆಚ್ಚಿಗೆ ರೊಟ್ಟಿ ಮಾಡಿ ಇಡಕ್ಕೆ ಹೋಗ್ಬ್ಯಾಡ್ರಿ. ಹಾಂ, ಹಂಗೇನಾರ ಆರ್ಡರ್ ಬಂದು ಅಂದ್ರೆ ಒಂದಿನ ಟೈಮ್ ತಗೋರಿ, ತಗೊಂಡು ಮಾಡ್ರಿ. ಹೆಚ್ಚಿಗೆ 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 ಮಾಡಿ ಇಡಕ್ಕೆ ಹೋಗ್ಬ್ಯಾಡ್ರಿ.
ನಾನೇನು ಭಾಳ ಎಕ್ಸ್ಟ್ರಾ ಏನು ಮಾಡಿಟ್ಟಿಲ್ಲ, ಸ್ವಲ್ಪ ಮತ್ತು ಯಾರ ಒಂದು 10 ರೊಟ್ಟಿ ಕೊಡ್ರಿ, 15 ರೊಟ್ಟಿ ಕೊಡ್ರಿ ಅಂತ ಬಂದ್ರಂದ್ರೆ ಕೊಟ್ರಾತಂತ ಅವನ್ನ ಏನಿಲ್ರಿ, ಪ್ಲಾಸ್ಟಿಕ್ ಹಾಳೆ ಇರ್ತಾವಲ್ಲ ಅದ್ರಾಗ ಪ್ಯಾಕ್ ಮಾಡಿಬಿಡ್ತೀನಿ. ಇವ್ರು ಇನ್ನೊಂದು ಅಂದಾರಿ ಅಮ್ಮ, ಇವ್ರು ಇನ್ನೊಂದು ಅಂದಾರ್ರಿ, ಈಗ ಆನ್ಲೈನ್ ಒಳಗೆ ರೊಟ್ಟಿ ಸೇಲ್ ಮಾಡಿದ್ರಿ, ಆ ಥರ ಮಾಡೋಣ ಅಂತ ಅನ್ನಕತ್ತಾರ.
ರೊಟ್ಟಿ ಮುರಿತಾವೆ, ಅದು ಹೆಂಗೆ ಇದನ್ನು ಮಾಡ್ತೀರಿ? ಹೌದಿಲ್ಲ?
ಹಂಗಲ್ರಿ ಅಮ್ಮ, ಇವು ರೊಟ್ಟಿ ಮಾಡ್ತೀವಲ್ಲ ಅವಕ್ಕೆ ಚಂದಾಗ ಪ್ಯಾಕ್ ಮಾಡ್ಬೇಕ್ರಿ. ಅಂದ್ರೆ ಈಗ ಒಂದು 10 ರೊಟ್ಟಿ 10 ರೊಟ್ಟಿ ಅವು ಮುರಿಲಾರ್ದಂಗೆ ಅದಕ್ಕೆ ಪ್ಯಾಕ್ ಮಾಡೋದು. ಅಂದ್ರೆ ಪ್ಲಾಸ್ಟಿಕ್ ಹಳೆಗಟ್ಟ ಇಡುವಂಗಿಲ್ಲ, ಇವು ಬಾಕ್ಸ್ ಬರ್ತಾವಲ್ಲ ಆ ಬಾಕ್ಸ್ ಹನ್ಯಾಗ ಹಾಕಿ ಹಿಂಗೆ ಸೇಲ್ ಮಾಡೋದು ಅಂಥೇಳಿ ಅನ್ನಕತ್ತಾರ್ರಿ. ಮತ್ತು ಅದಕ್ಕೆ ಇದನ್ನ GST ಅದು ತೆಗಿಸ್ಬೇಕು ಅನ್ನಕತ್ತಾರ, ತೆಗಿಸಿ ಅದನ್ನ ಮಾಡೋಣ ಅಂತ ಅನ್ನಕತ್ತಾರ್ರಿ.
ಹ್ಞೂ, ಹಂಗತಿ ಇತ್ತಂದ್ರೆ ಮಾಡ್ರಿ ಬೇ.
ಹಂಗಾರಿ ನಮ್ದೊಂದು ಬ್ರ್ಯಾಂಡ್ ನೇಮ್ ಹಾಕೊಳೋದ ರೀ ಅಮ್ಮ. ಇವು ಶೇಂಗಾ ಚಟ್ನಿ ಮತ್ತು ಇವು ಗುರುಳ ಚಟ್ನಿ ಇಂಥವು, ಇವು ಶೇಂಗಾ ಹೋಳ್ಗೆ ಇವನ್ನೆಲ್ಲ ಮಾಡಿ ಮಾರೋದ್ರಿ ಅಮ್ಮ.
ಹ್ಞೂ, ಆತಳ ಆಟ ಮಾಡ್ರಿ ಹಂಗಾದ್ರೆ.
ಏ ವೈನಿ, ಇದನ್ನ ರಾಗಿ ಮಾಟ್ ಮಾಡ್ರಿ. ಹ್ಞೂ, ಈಗ ಎಲ್ಲರೂ ರಾಗಿ ಮಾಟ್ ಕುಡಿಯಾಕತ್ತಾರ, ಸುಮ್ಮನೆ ಒಂದಿಟ್ಟು ರಾಗಿ ಮಾಟನು ಮಾಡಿಬಿಡ್ರಿ. ಹೌದು, ನನ್ನ ತಲೆಯಾಗ ಬಂದಿದ್ದಿಲ್ಲ ನೋಡು. ತಡಿ, ಅದೊಂದು ಮಾಡೇ ಬಿಡೋಣಂತ ಹಂಗಾದ್ರೆ. ಅದೇನು ಹೊರಿ ಬಿರಿ ಕೆಲಸ ಅಲ್ಲ, ಹೌದಿಲ್ಲ? ಹಿಂದೆ ಹಿತ್ತಲ್ದಾಗ ಒಲಿ ಹುಡಿದ್ರ ಆತ, ಒಲಿ ಹುಡಿ ಮಾಡಿದ್ರ ಆತ ನೋಡು. ಹೋಮ್ ಬೇಸ್ಡ್ ಫುಡ್ ಭಾಳ ಬೇಡಿಕೆ ಐತಿ ಈಗ. ಹಾಂ, ಈಗ ಈ ಕೆಲ್ಸಕ್ಕದು ಹೋಗಿರ್ತಾರಲ್ಲ ಅವರಿಗೆಲ್ಲ ಮಾಡ್ಕೊಂಡು ತಿನ್ನಕ ಆಗಂಗಿಲ್ಲ, ಆರಾಮಾಗಿ ರೊಕ್ಕ ಕೊಟ್ಟು ತೊಗೊಂಡ್ಬಿಡ್ತಾರೆ. ಒಂದು 10 ರೂಪಾಯಿ ಕಡಿಮೆ ಇಟ್ರಂದ್ರೆ ತೊಗೊಂತಾರ, ಲಾಭನೂ ಆಗುತ್ತೆ. ಸರಿ, ಆಟ ಮಾಡೋಣ ತಗೋ. ಆದ್ರೆ ಮೊದ್ಲೇಕ GST ತೆಗಿಸ್ಬೇಕು ಅನ್ನಕತ್ತಿದ್ರು ನಿಮ್ಮಣ್ಣ.
ಹುಷವ ಯವ್ವ, ಒಲಿ ಮುಂದೆ ಕುಂತ್ಕೊಂಡು ಸಾಕು ಬೇಕಾತವ ಯವ್ವ. ಹೂ ಯವ್ವ, ಸಾಕವ ಯವ್ವ ರಾಧವ, ಸಾಕು ಬಿಡಿ ಇಷ್ಟಕ್ಕೆ. ಅಲ್ಲನ ಯವ್ವ, ನನ್ನ ಮೈ ಮೇಲಿಂದೆಲ್ಲ ಬೆವರು ಇಳಿತು ತಗೋತದ.
ಅತ್ತಿ, ನಾ ಅದಕ್ಕೆ ಹೇಳಿದೆ, ಒಲೆ ಮುಂದೆ ಕುಂತ್ಕೊಂಡು ನಾನು ರೊಟ್ಟಿ ಬೇಯಿಸ್ತೀನಿ, ನೀವು ಇಲ್ಲೇ ಇದನ್ನ ಮಿಷಿನ್ಗೆ ಹಾಕಿ ಬರ್ರಿ ಅಂದ್ರೆ ನನ್ನ ಮಾತು ಎಲ್ಲಿ ಕೇಳ್ತೀರಿ ನೀವು?
ಇನ್ನು ಹಂಗೆ ಮಾಡೋದು ಬೇಡ. ಅವು ಆರ್ಡ್ರ್ ಪಾಡ್ರ್ ಬಂದು ಅಂದ್ರೆ ನೀನೊಂದು 2 ತಾಸು ನಾನೊಂದು 2 ತಾಸು ಮಾಡ್ಬಿಡು ಅಂತ ತಂಗಿ. ಒಬ್ರಿಗೆ ಆದ್ರೆ ಇದು ಬೇಸರ ಆಗತ್ತವ.
ಗಂಗೆ ಅಕ್ಕ, ಏನ್ ಮಾಡಕತ್ತಿ? ಕಿಡಿಬಿಡಿ ಕಿರುಕ್ಮ ಬಂದ್ಲು.
ಯಾರ ರುಕ್ಮವ? ಇದ್ರ ಕಣ್ಣಲ್ಲವ ಯವ್ವ, ಇದು ನೆದರ್ ಬಿಡ್ತತಿ. ಅಲ್ಲ, ನಾ ಇಷ್ಟಕೊಂಡು ರೊಟ್ಟಿ ಹರ್ಕೊಂಡು ಕುಂತೀವಿ ನೋಡ್ಕು. ಹಾಂ, ನುಂಗು ಹಂಗ ನೋಡಕ್ತಾ ರೊಟ್ಟಿನ.
ಏ ಚಿಗವ, ಒಂದು 4 ರೊಟ್ಟಿ ಕೊಟ್ಟು ಕಳಿಸಿಬಿಡ್ರಿ. ಆಕೆ ಕಣ್ಣು ಗನ ಸುಮಾರು ಅದಾವ, ಗನ ಆಸೆ ಬುರಿಕೈತಿ ಅದು.
ಏ ಆಟ ಮಾಡ್ತೀನವ ರೇಷ್ಮಿ. ಹ್ಞೂ, ಕೆಟ್ಟ ಆಸೆ ಬುರಿಕೈತಿ, ಒಂದು 4 ಕೊಟ್ಟ ಕಳಿಸ್ತೀನಿ.
ಹ್ಞೂ, ರೊಟ್ಟಿ ಮಿಷಿನ್ ತಂದ್ರಂತ ಅದಕ್ಕೆ ಅಂದ್ರ ನೋಡಿ ಹೋಗೋಣಂತ ಬಂದೆ, ಅದು ಅಂತದಿರ್ತದೆ ಅಂತೇಳಿ. ಹ್ಞೂ, ಬೇಯಿಸಿಟ್ಟು ಬಿಡುವ. ಹ್ಞೂ ತಡಿವ, ಯಾಕೆ ತಳಗಿಳೋದು ಹೋಗಿ ನೋಡೇ ಬಿಡ್ತಾನೆ, ಏನು ತೆಳಗಾಕೋ ರೊಟ್ಟಿ ದಪ್ಪ ಹಾಕೋ ಅಂತೇಳಿ.
ಹ್ಞೂ, ಕಣ್ಣು ಬಿದ್ದು ಯವ್ವ. ಹಾಂ, ಇದ್ರ ಕಣ್ಣಿಗೆ ಅಟ್ಟು ಬೆಂಕಿ ಹಚ್ಚಲಿ.
ಕೆಟ್ಟ ಆಸೆ ಬುರುಕಿ ಐತಿದು. ಒಂದು ನಾಲ್ಕು ರೊಟ್ಟಿ ಕೊಟ್ಟು ಕಳಿಸ್ತೀನಿ ಹೋಗಿ ಮುಂದಾಗ.
ಇವು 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 ಇವ ರೊಟ್ಟಿ ಒಟ್ಟು ತೆಳಗೋಗ್ಯಾವ ಯವ್ವ. ಆ ನಾವು ನಮ್ಮ ಕೈಲಿ ಬಡ್ದಿದ್ದು ದಪ್ಪಗಾಕೋ ಇದೇನು ಯವ್ವ, ಮಾರಿ ಮಾರಿ ಕಾಣ್ಬೇಕು. ಆ ಹಂಗತಿಯಾಗ ಬಿಡು, ತಳ್ಳಗ ಗರಿ ಆಗ್ಯಾವ. ಚಲೋ ಆತ್ ಬಿಡವ ರಾಧವ. ಆ ಒಂದು ಮನ್ಯಾಗ ಕುಂತ್ಕೊಂಡು ಒಂದು ಉದ್ಯೋಗ ಮಾಡಕತ್ತಿ, ಬೇಸಿ ಬಿಡವ, ಸ್ಯಾನೆ ತಂದಿಂದ ಮಾಡಕತ್ತಿ. ಯವ್ವ, ಎಟ್ಟುಕೊಂಡು ರೊಟ್ಟಿ ಮಾಡಿಟ್ರಿ ಅವು. ಈ ಹಪ್ಪಳಗ್ಯಾವ ಹಪ್ಪಳಗ್ಯಾವ ರೊಟ್ಟಿ. ಇದು ನೋಡೋಣ ಅಂತ ಬಂದ್ಯವ. ಬೇಸಿ ಆತ್ ಬಿಡಿಯವ. ಅಲ್ಲನ ನನಗೂ ರೊಟ್ಟಿ ಪಟ್ಟಿ ಮಾಡ್ಕೊಲಾರ್ದಾಗ ಒಂದ್ ಎರಡು ರೊಟ್ಟಿ ಕೊಡ್ರಿ ಅಂದ್ರ ಕೊಟ್ರ ಕೊಡ್ತೀರಿ ಬದುಕ್ನು. ಬೇಸಿಗೆವ್ವ ಹಪ್ಪಳಗ್ಯಾವ. ಅದಕ್ಕ ಹೋಗುಮ್ದಾಗ ಒಂದ್ ಎರಡು ಕೊಡ್ತೀಯ ರೊಟ್ಟಿನ? ಅಲ್ಲ ಹೆಂಗಿರ್ತಾವ ಅಂತ. ಮಿಷಿನ್ ರೊಟ್ಟಿ ಹೆಂಗಿರ್ತಾವ ಅಂತ ನೋಡೋಣ ಅಂತ. ಇವು ಕೈಲಿ ಬಡ್ದಿರ್ತೀವಲ್ಲ ಅವು ಹೆಂಗಿರ್ತಾವೋ ಇವು ಹೆಂಗಿರ್ತಾವೋ ಟೇಸ್ಟು ನೋಡೋಣ ಅಂತ ಹೇಳಿವ ನಾ ಕೇಳಿದ್ ಮತ್ತ.
ಯಮ್ಮ, ಇವು ಮಾರಕಂತ ಇಟ್ಟಿವ್ ನಾವು ರೊಟ್ಟಿನ. ಹಾ, ಏನೋ ಒಂದ್ಸತಿ ಕೊಟ್ಟಿರ್ತೀವವ್ವ. ಹಾ, ಅಲ್ಲಿಗೆ ಮುಗಿಸ್ಬಿಡು. ಒಂದ್ ದಿನ ಮತ್ತೆ ಬಂದು ರೊಟ್ಟಿ ಕೊಡ್ರಿ ರೊಟ್ಟಿ ಕೊಡ್ರಿ ಅನ್ಬೇಡ. ಮತ್ತೆ ರೊಕ್ಕ ಕೊಟ್ಟ ತಗೊಂಡು ಹೋಗೋ ಮುಂದಾಗ ಮತ್ತೆ ರೊಟ್ಟಿನ. ದಿನ ಪುಕ್ಸೆಟ್ ಯಾರು ಕೊಡಂಗಿಲ್ಲ. ಇವತ್ತೊಂದ್ ದಿನ ಕೊಟ್ಟ ನಮ್ಮ ಮೈನಿ, ಒಂದ್ 5 ರೊಟ್ಟಿ ಕೊಟ್ಟ ತಗೊಂಡ್ ಹೋಗು. ಆದ್ರೆ ದಿನ ಬಂದು ರೊಟ್ಟಿ ಕೊಡ್ರಿ ಅಂತ ಅನ್ಬೇಡ. ಹಂಗ ರೊಟ್ಟಿ ಬೇಕಾದವು ಅಂದ್ರೆ 8 ರೂಪಾಯಿ ಕೊಟ್ಟು ಒಂದ್ ರೊಟ್ಟಿಗೆ 8 ರೂಪಾಯಿ 8 ರೂಪಾಯಿ ಕೊಟ್ಟು ತಗೊಂಡ್ ಹೋಗು.
<laughs> ಹೆಂಗ ಆಡ್ಸಾಡ್ತಾಳ ನೋಡವ ನಮ್ಮ ರಶ್ಮಿ. ಏಯವ್ವ, ನಮ್ದ ಮನಿ ಅಲ್ಲನ, ರೊಕ್ಕ ಕೊಟ್ಟು ತಗೊಂಡ್ ಹೋಗುದಾ ಮನ್ಯಾನವ್ರೆಲ್ಲ?
ಓ ಬೇ ಅಮ್ಮ, ನಾ ಆಡ್ಸಾಡಕತ್ತಿಲ್ಲವ, ಕರೆನ ಹೇಳಕತ್ತೀನಿ. ರೊಟ್ಟಿ ಬೇಕಾತಂದ್ರ ರೊಕ್ಕ ಕೊಟ್ಟು ತಗೊಂಡ್ ಹೋಗು.
<laughs> ಆತಳವ. ಏನವ ಅನ್ ಕೊಟ್ಟು ನನ್ನ ರೊಕ್ಕ ಮಿಷಿನ್ ತಗೊಳಕ? ಅಯ್ಯ, ನೀನು ಬಳೆ ಬೇಸಿದಿ ಬಿಡು. ಸಾಲ ತೆಗೆದು ತಗೊಂಡಿ ಅಯ್ಯೋ ಇದನ್ನ ಮಿಷನ್. ಯಾ ಅಣ್ಣನೂ ಕೊಟ್ಟಿಲ್ಲ, ಚನ್ನನೂ ಕೊಟ್ಟಿಲ್ಲ. ಹೌದಾ? ನಾ ಎಲ್ಲಿ ನಿಮ್ಮ ಅಣ್ಣನ ಕೊಡ್ಸಿನ ಅಂತ ಅನ್ಕೊಂಡು ಬಿಡುವ. ಇರೋದಕ್ಕೆ ಚಲೋ ಆಯ್ತು ಬಿಡುವ. ದೇವ್ರ ಒಳ್ಳೇದ್ ಮಾಡ್ಲಿ.
ಏ ಗಂಗಕ್ಕ,
ನಿಮ್ಮ ಮೊಮ್ಮಗಂತಲೇವ ಭಾಳ ಶ್ರೀಮಂತದನಂತಲೇವ. ನೀ ಇಲೆಕ್ಷನ್ ನಿಂತಿಯಲ್ಲ, ಇಡೀ ಊರು ತುಂಬ ರೊಕ್ಕ ಹಂಚನಂತಲೇವ. ಅವ್ವ ದೇವ್ರ, ಅಷ್ಟು ಶ್ರೀಮಂತದನಂತಲೇವ. ಎಲ್ಲರಿಗೂ ಹಿಂಗ ರೊಕ್ಕ ಹಿಂಗ ಹಿಂಗ ಹೊರದು ಹಂಚದಂಗೆ ಮಾಡಿದ್ನೇವ.
ಮೊಮ್ಮಗ ಏಯವ್ವ, ನನಗೆ ಮೊಮ್ಮಕ್ಳು ಅಂತೇಳಿ ಇವರೇ ಇಬ್ಬರೇ ಇರೋದು. ಏನ ಮೊಮ್ಮಕ್ಕಳು ಗಾ ಅವ್ರದ್ದು ಅವ್ರಿಗೆ ಮಾಡ್ಕೊಂಡು ತಿನ್ನಕ್ಕಾಗವಲ್ದು. ನಮ್ಮ ಮನ್ಯಾಗ ಯಾರು ಅಷ್ಟು ಶ್ರೀಮಂತರು ಇಲ್ಲೇವ. ಏನು ನಗಚಾಟಿಕೆ ಮಾಡಕತ್ತೀಯ ರುಕ್ಮ ಅಕ್ಕ?
ನಾ ನಗಚಟಿಗೆ ಮಾಡಕತ್ತಿಲ್ಲ ಯವ್ವ, ನೀನ ನಗಚಟಿಗೆ ಮಾಡಕತ್ತಿ. ಸುಳ್ಳು ಹೇಳಾಕತ್ತಿಲ್ಲ, ನಾ ಕರೇನ ಹೇಳಾಕತ್ತೀನಿ. ಇಡೀ ಊರ್ ಮಂದಿಗಿನ ರೊಕ್ಕ ಹಂಚನವ ನಿನ್ನ ಮೊಮ್ಮಗಂತಲೇವ.
ಇದೇನು ಹೊಸ ಸುದ್ದಿ ತಂದಿವಿ? ಆಗ ಯಾ ಮೊಮ್ಮಗಿಲ್ಲ ಏನಿಲ್ಲವ. ನಾವು ಯಾರಿಗೂ ಹಂಗತಿ, ನಮ್ಮ ಯಾರು ಹಂಗತಿನೂ ಇಲ್ಲೂ ಇಲ್ಲ. ನನಗೆ ಗೊತ್ತಿಲ್ಲಾರ್ದಂಗೆ ಅದು ಹೆಂಗೆ ಹಂಚ್ತಾನೆ ಬೇ? ಆಗ ಹೇಳತ್ತ ಏನಾರ ಸುಮ್ಮನೆ ಸೊಳ್ಳೊಂದು ಸೊಟ್ಟೊಂದು ಹೇಳ್ಕೊಂತ.
ಇಲ್ಲ ಯಾಕ ಕರೇನ ಹೇಳಾಕತ್ತೀನಿ, ನಾ ಸುಳ್ಳು ಹೇಳಿ? ನಮ್ಮ ಸಂಬಂಧಿಕರು ಅಷ್ಟು
ಶ್ರೀಮಂತರು ಯಾರದಾರ ಇವ? ಈ ಸದ್ಯಕ್ಕೆ ದೊಡ್ಡ ಶ್ರೀಮಂತರು ಅಂದ್ರೆ ನಮ್ಮ ಪಾರವ್ರ ಮನೆಯ ಗಂಡನ ಮನೆಯನ್ನಾರು ಅಟ್ಟು ಹೇಳ್ಕೊಳುವಂಥವು ಯಾವೂ ಇಲ್ವಾ.
ನಾನು ಅನ್ನಕತ್ತೀನಿ, ಏನ್ ಹೇಳಕತ್ತಾಳ ನೀಕಿ?
ಇಲ್ವಾ ಗಂಗಕ್ಕ, ನಾ ಸುಳ್ಳು ಹೇಳಾಕತ್ತಿಲ್ಲ. ಅವ್ರು ಯಾರೋ ನಿಮ್ದು ಸಂಬಂಧಿಕರು ಅಂತ ಅದಕ್ಕೆ ಕೇಳಿ ಹೋಗೋಣ ಅಂತ ಬನ್ನಿ. ಬೇಕಂದ್ರೆ ಎಲ್ಲ ಕೇಳು ಯವ್ವ, ನಿಮ್ಮ ಓಣ್ಯಾಗ ಅಟ್ಟ ಕೊಟ್ಟಿಲ್ಲ ನೋಡೋರು ರೊಕ್ಕನ. ಓ ಇಡೀ ಊರು ತುಂಬ ಹಂಚ್ಯಾರ. ಬೇಕಂದ್ರೆ ನಾ ಸುಳ್ಳು ಹೇಳಿದ್ರೆ ಇಡೀ ಊರು ಮಂದಿನ ಕೇಳಿ ನೀನು.
ನೋಡುವ, ಅದು ಯಾರಂತ ನಮಗಂಕರು ಗೊತ್ತಿಲ್ಲ. ನಮ್ಗೆ ಅದೇನ ರೊಕ್ಕ ಕೊಟ್ಟು ಓಟ್ ಕೊಂಡ್ಕೊನು ಅಂತ ಶಕ್ತಿನೂ ನಮಗಿಲ್ಲ. ನನಗೆ ಅಂಥದ್ದು ಬೇಡನೂ ಬೇಡ, ನಾ ಅಂಥದಕ್ಕೆ ಸೇರ್ದಕ್ಕಿನೂ ಅಲ್ಲ. ನಮ್ಮ ಮ್ಯಾಗ ಪ್ರೀತಿ ಇದ್ದಾರು ಯಾವಾಗ ಗೆಲ್ಸೆ ಗೆಲ್ಲಿಸ್ತಾರೆ. ನಾನಂಕರು ಈ ರೊಕ್ಕ ಪಕ್ಕ ಹಂಚಿಲಿವ ಯವ್ವ, ನಮ್ಗೆ ಯಾರಂತ ಗೊತ್ತಿಲ್ಲ. ನಮ್ಮ ಸಂಬಂಧಿಕರೊಳಗೆ ಯಾರು ಇಷ್ಟೊಂದು ಶ್ರೀಮಂತರು ಇಲ್ಲವ ರೊಕ್ಕ ಹಂಚೋಷ್ಟು. ಆಮೇಲೆ ಯಾರಿಗೂ ಅಷ್ಟೊಂದು ದೊಡ್ಡ ಗುಣನೂ ಇಲ್ಲ ರುಕ್ಮಕ್ಕ.
ಅಯ್ಯಯ್ಯ, ನೀ ನೋಡಿದ್ರೆ ಹಿಂಗಂತಿ, ಆ ಹುಡುಗ ನೋಡಿದ್ರೆ ಹಂಗತಿ ಅಂತೂ. ಯವ್ವ, ಯಾರು ಮಾತು ಕೇಳೋದು, ಯಾರ್ದು ಕರೆ ಅನ್ನೋದು, ಯಾರು ಸುಳ್ಳು ಅನ್ನೋದು ಬಿಡು, ಹೋಲ್ ಬಿಡತ್ತ. ರಾಧಕ್ಕ, ನಿಮ್ಮ ಅಣ್ಣನ ಮನೆ ತುಡುಗಾಗೈತಂತಲ್ಲ ಯವ್ವ. ಪಾಪ ನಿಮ್ಮ ಅಣ್ಣ ಗೊಳಾಶಿ ಗಾಡಿ ಹಾಯಕತ್ತಿತ್ತು. ಅಲ್ಲನ ಯಾವ ತುಡು ಮಾಡಿದ್ದೋ ಮಾರ್ ಮಣ್ಣ ಗಡುಗ್ಲಿ. ನಮ್ಮ ಊರಾಗ ಹಿಂಗತಿ ತುಡು ಮಾಡೋದು ಏನಿದ್ದಿದ್ದಿಲ್ಲ ಬಿಡವ್ವ. ಯಾವ ದರೋಡ್ಕೋರು ಬಂದು ಹೊಕ್ಕೊಂಡವ ಏನು. ನಮ್ಮ ಅಣ್ಣಾರು ನಮ್ಮ ಪಾಲಿಗೆ ಸತ್ತಾರ. ಅವ್ರ ಮನೆ ವಿಷಯನ ನಮ್ಮ ಹತ್ರ ಹೇಳಕ್ ಬರಬೇಡ. ಅಷ್ಟಕ್ಕೂ ಅವ್ರೇನ ಸ್ವಂತ ದುಡ್ದು ಏನು ಗಳಿಸಿದ್ದಂಕರು ರೊಕ್ಕ ಅಲ್ಲದ. ಪಾಪ ಬಡವ್ರದ್ದು ಬಾಯಿ ಬಡ್ಕೊಂಡು ಹಾಕೊಂಡಿದ್ರ ಬರೋಬ್ಬರಿ ಆಗೈತಿ ನೋಡು. ಹಿಂಗಾಗಬೇಕಿಂತ ಅವ್ರದ್ದು. ಇದೇನು ರಾಧಕ್ಕ, ಅಣ್ಣನ ಬಗ್ಗೆ ಹಿಂಗತಿ ಅಂತಿ ನೋಡು ಆ ರಾಧಕ್ಕ. ಜಗಳ ಯಾರ ಮನೆಗೆ ಇರಂಗಿಲ್ಲ ರಾಧಕ್ಕ, ಹಂಗ ಜಗಳ ಇರುದವ. ಅಣ್ತಮ್ರು ಅಕ್ಕಂಗ್ಯಾರು ಏನ್ ಬಿಡುಗಡೆ ಆಕತ್ತನ ರಾಧಕ್ಕ? ಸಿಟ್ಟು ಬಂದಾಗ ಆಟ ಯವ್ವ ಅನ್ನೋದು. ಬಿಡುಗಡೆ ಆಗತ್ತ ಅನ್ಬೆ ತವ್ರ ಮನೆ.
ಯಮ್ಮ ನೋಡು, ಅವ್ರ ಸುದ್ದಿ ನನಗೆ ತೆಗಿಯಕ್ ಬರಬೇಡ. ಏನು ನಮ್ಮ ಮನೆಗೆ ಎದಕ್ಕೆ ಬಂದಿದ್ದಿ? ರೊಟ್ಟಿ ಮಿಷನ್ ನೋಡಕ್ ಬಂದಿದ್ದೆ, ನೋಡಿದೆ. ಈಗ ರೊಟ್ಟಿ ಕೊಡ್ತೀನಿ, ತಗೊಂಡು ಹೋಗ್ತಾ ಇರು ಅಷ್ಟೇ.
ಬರೋಬ್ಬರಿ ಅಂದ್ಲು ನಮ್ಮ ರಾಧವ.
ಯಮ್ಮ ರೊಟ್ಟಿ ತಗೋ. ಇನ್ನೊಂದ್ಸತಿ ಅವ್ರ ಮನೆ ವಿಚಾರ ಇವ್ರ ಮನೆ ವಿಚಾರ ತಂದು ನಮ್ಮ ಮನ್ಯಾಗ ಮಾತಾಡಕ್ಕೆ ಹೋಗಬೇಡ. ಆಮೇಲೆ ಇನ್ನೊಂದು ಹೇಳ್ತೀನಿ, ನಮ್ಮ ಅಣ್ಣಾರ ಮನೆ ವಿಚಾರನ ತಂದು ನಮ್ಮ ಮನ್ಯಾಗ ಮಾತಾಡಕ್ಕೆ ಹೋಗಬೇಡ. ಇಲ್ಲಿ ವಿಚಾರ ತಂದು ಅಲ್ಲಿ ಹೇಳುದು, ಅಲ್ಲಿ ವಿಚಾರ ಇಲ್ಲಿ ತಂದು ಹೇಳುದು ಮಾಡಕ್ಕೆ ಹೋಗಕ್ಕೆ ಹೋಗಬೇಡ ನೀನು. ಬರೋಬ್ಬರಿ ಅಂದ್ಲು ನೋಡು ವೈನಿ, ಮೊಖಕ್ಕೆ ಹೊಡೆದಂಗ. ಇಂಥವ್ರು ಹಿಂಗ ಮಾತಾಡ್ಬೇಕು.
ಮಕ್ಕಕ್ಕ ಮಂಗಳಾರತಿ ಮಾಡಿಸ್ಕೊಂಡು ಹೊಂಟ್ ನೋಡು. ಎದಕ್ ಬೇಕು ಇದಕ್ಕೆ? ಹೌದಪ್ಪನ ಮುಂದೆ ಹೌದಪ್ಪ, ಅಲ್ಲಪ್ಪನ ಮುಂದೆ ಅಲ್ಲಪ್ಪ ಮಾಡ್ಕೊಂತ ಅಡ್ಡಾಡ್ತತಿ ಅಲ್ಲನ. ಅದಕ್ಕೆ ದೇವ್ರು ಎಲ್ಲಿ ಇಡ್ಬೇಕು ಅಲ್ಲಿ ಇಟ್ಟಾನ ಇದನ್ನ.
ಅಯ್ಯಯ್ಯ, ಸರಿ ಬಿಡವ್ವ. ಬರ್ತೀನವ ಗಂಗಕ್ಕ. ಯಮ್ಮ ಹೊರ ಬರ್ಬೇಡ ನೀನ.
ಅದು ಎಲ್ಲ ಹೋಗ್ಲಿ, ನಮ್ಮ ಸಂಬಂಧಿಕರು ಅಂತ ಹೇಳಿ ರೊಕ್ಕ ಯಾರು ಹಂಚಿದ್ದಾರ? ನಮ್ಮ ಸಂಬಂಧಿಕರು ಹಂಗೆ ಯಾರೂ ಇಲ್ಲ. ನಾನು ಅನ್ನ ಅಂತೀನತ್ತಿ, ನಮ್ಮ ಕಡೆ ಯಾರು ಹಿಂಗತಿ ದೊಡ್ಡ ಶ್ರೀಮಂತರು ಯಾರು ಇಲ್ಲೂ ಇಲ್ಲ. ಅಟಕ್ಕೂ ಅಲ್ರಿ ಅತ್ತಿ, ಯಾರು ಹಿಂಗತಿ ರೊಕ್ಕ ಹಂಚ್ತಾರ?
ನಮಗಕ್ಕೂ ಏನು ಗೊತ್ತಿಲ್ಲ, ಯಾರೋ ಕೊಟ್ಟಾರ ಮುಗಿದು ಹೋತು. ನಾವ್ ಯಾಕೆ ತಲೆ ಕೆಡಿಸ್ಕೋಬೇಕು?
ವೈನಿ ಹೇಳೋದು ಬರೋಬ್ಬರಿ ಐತಿ.